ಓಕೆ. ನೋಡಿದ್ರಿ ಯಾವ್ಯಾವ ವಾದ್ಯ, ಇನ್ನೂ ಸಾಕಷ್ಟು ವಾದ್ಯಗಳನ್ನು ನುಡಿಸ್ತಕ್ಕಂಥವ್ರು. ಕಲೆ ಅಂದ್ರೆ ಇದು. ಒಬ್ಬ ವ್ಯಕ್ತಿ ಇಷ್ಟೆಲ್ಲ ವಾದ್ಯಗಳನ್ನು ನುಡಿಸೋದು, ಹಿಂದೆ ಮುಂದೆ ಹಾಡೋದು ಬಹಳ ಕಷ್ಟ ಇದೆ. ಇಷ್ಟೆಲ್ಲ ಕಲ್ತಿರ್ತಕ್ಕಂಥವ್ರನ್ನ ಸರ್ಕಾರ ಗುರುತಿಸಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಕಲಿತ ಮೇಲೆ ಬೇರೆ ಪ್ರಶ್ನೆ. ಕಲಿಕೆ ಅವತ್ತಿನ ಪರಿಸ್ಥಿತಿನಲ್ಲಿ ಇಷ್ಟೆಲ್ಲ ಸಲೀಸಾಗಿರಲಿಲ್ಲ. ಕಲಿಸ್ತಕ್ಕಂಥವ್ರು ಎಲ್ಲೆಲ್ಲಿ ಅದರ ಗುರುನ ಹುಡುಕೊಂಡು ಹೋಗ್ಬೇಕಾಗಿತ್ತು. ಅವ್ರು ಬಾ ಅಂದಾಗ ಹೋಗ್ಬೇಕು, ಬಾ ಅಂದ ಜಗಕ್ಕೆ ಹೋಗ್ಬೇಕು. ನಾವು ಹೋದಾಗ ಅವ್ರು ಕಲಿಸ್ತಾರಂತ ಗ್ಯಾರಂಟಿ ಇರಲ್ಲ. ಕೆಲವು ಟೈಮ್ನಲ್ಲಿ ಅಂತ ನಂದು ಏನೋ ಒಂದು ಬೇರೆ ಕೆಲಸ ಬಂತು, ಮತ್ತೆ ಬಾ, ಆಗ ಬಾ ಅಂತ. ಹೌದು, ನೀನು ಬಂದು ಹೊಳ್ಳಿ ಹೋಗೀನಿ, ಇವತ್ತು ಅವರು ಕಲಿಸ್ತಾರೋ ಇಲ್ಲೋ ಅಂತ ಬಿಡುವಂಗಿಲ್ಲ. ನೀನು ಬಾ ಅಂದಿದ್ನೆಲ್ಲ, ಬರಲಿಲ್ಲಲ್ಲ, ಇವತ್ತೇನು ಮಾಡೋನು ಅಂತಾರೆ. ಅವತ್ತಿನ ಕಲಿಕೆಗೂ ಇವತ್ತಿನ ಕಲಿಕೆಗೂ ವ್ಯತ್ಯಾಸ ಸಾಕಷ್ಟಿದೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತರಬೇತಿ ಕೊಡ್ತಕ್ಕಂಥ ಯೂಟ್ಯೂಬ್ ಚಾನೆಲ್ಗಳದಾವು, ಯಾವ ವಾದ್ಯನ ಹೆಂಗೆ ನುಡಿಸ್ಬೇಕು ಅಂತ.
ಕೋಚ್ ಮಾಡ್ತಾರೆ. ಹಿಂಗಾಗಿ ಇವತ್ತಿನ ದಿವಸ ಕಲಿಬಹುದು, ಆದರೂ ಕಲಿಯಂಗಿಲ್ಲ. ಯಾಕೆ ಕಲಿಯಂಗಿಲ್ಲ ಅಂದ್ರೆ ಕಲೆಯಿಂದ ಹೊಟ್ಟೆ ತುಂಬಂಗಿಲ್ಲ ಅನ್ನೋದು ಗೊತ್ತಾಗ್ಬಿಟ್ಟೈತಿ. ಕಲೆ ಅದು ನಮ್ಮ ಮನಸ್ಸಿನ ಸಮಾಧಾನಕ್ಕೆ, ನಮ್ಮ ಮನಸ್ಸಿನ ಸಂತೋಷಕ್ಕೆ, ಬೇರೆಯವರನ್ನ ಸಂತೋಷ ಪಡಿಸೋದಕ್ಕೆ. ಸಂಗೀತ ದೇವರಿಗೆ, ಅದು ದೇವರ ಸಲುವಾಗಿ ದೇವರಿಗೆ ಅರ್ಪಣೆ ಅಂತಕ್ಕಂಥ ದೃಷ್ಟಿನಲ್ಲಿ ಸಂಗೀತವನ್ನು ಕಲಿತಾ ಇದ್ರು. ಇವತ್ತು ಅದು ಕೂಡ ವ್ಯಾಪಾರೀಕರಣ ಆಗಿದೆ. ಪ್ರತಿಯೊಂದು ದುಡ್ಡಿನ ಮೇಲೆ ನಡೀತಾ ಇದೆ. ಈಗ ಹಲಿಗೆ ನೋಡಿದ್ರಿ, ಎಷ್ಟು ವರ್ಷ ಆಯ್ತು ಸರ್ ಹಲಿಗೆ ಕಲ್ತು?
ಸರ್, ನೋಡ್ರಿ, ನನಗೆ 47 ವಯಸ್ಸು ರೀ ಈಗ. 12 ವಯಸ್ಸು ಅಂದ್ರೆ 2ನೇ ತರಗತಿಗೆ ಏನು ಸ್ಟಾರ್ಟ್ ಮಾಡಿದ್ದೀನಿ, ಇಲ್ಲಿವರೆಗೂ ಸಂಘ ಉಳಿಸ್ಕೊಂಡು ಬಂದೀನಿ ರೀ ಸರ್.
ಕಂಟಿನ್ಯೂ
ಕಂಟಿನ್ಯೂ ಬಾರಿಸ್ತೀನಿ ರೀ. ಕಂಟಿನ್ಯೂ ಸಂಘಗಳ ಭಜನಾ ಆಯಿತು, ಹಲಿಗೆ ವಾದ್ಯ ಆಯಿತು, ತಾಳ, ದಂಬಡಿ, ಹೀಗೆ ಅನೇಕ.
ನಿಮ್ಮ ಕೈಯಾಗ ಕಲ್ತಿರ್ತಕ್ಕಂಥ ಹುಡುಗರು ಯಾರು?
ಸರ್, ಇನ್ನೂ ಯಾರೂ ಕಲ್ತಿಲ್ಲ. ಆಸಕ್ತಿ ಇಲ್ರಿ ಅವ್ರಿಗೆ ಬಂದು ಕಲಿಯಾಕ. ಇಷ್ಟೇ ಸಮಸ್ಯೆ ಆಗಿದ್ದು ನನಗೂ. ನಾನು ಯಾರಿಗಾರ ಕಲಿಸ್ಬೇಕು, ಮಾಡಬೇಕು. ತಂಡಗಳ ರಗಡ ನಾಟಕದ ನಿರ್ದೇಶನ ಮಾಡೀನಿ ಸರ್.
ಹಾ, ಹೌದು, ಅಂದಂಗ ನಾಟಕದ ಬಗ್ಗೆ ಮಾತಾಡಿದ್ರಿ.
ನಾಟಕದ ನಿರ್ದೇಶನ ಸರ್.
ನಾಟಕ ಹ್ಞೂ ರೀ.
ಹಾರ್ಮೋನಿಯಂ ಮಾಸ್ಟರ್ ಆಗಿ ಹವ್ಯಾಸಿ ನಾಟಕಗಳು ಇರ್ತಾವ್ರಿ ಸರ್.
ಹ್ಞೂ ರೀ.
ಎಲ್ಲ ಭಾಳ ಕಡೆ ಹೋಗೀನಿ ಸರ್.
ಅದ ನಾಟಕ ಕಲ್ಸಕ್
ಬೆಳಗಾವಿ ಜಿಲ್ಲೆ ಹೋಗೀನಿ ಸರ್. ಅಕ್ಕಿ ಸಾಗರ ಆಯ್ತು, ಆ ಕಡೆ ಯರಗುದ್ರಿ, ಈ ಕಡೆ ಮುಧೋಳ, ಜಾಲಿಬೇರಿ, ಉತ್ತೂರ, ರಂಜನಗಿ, ಮಿರ್ಜಿ, ಈ ಕಡೆ ಎಲ್ಲ ಶಿರೋಳ.
ಅದ ನಾಟಕ ಕಲ್ಸಕ್ ಹೋಗ್ತಾರೆ, ನಾಟಕ ಮಾಸ್ತರ್ನು ಅಂತಾರ.
ನಾಟಕ ಮಾಸ್ತರ್ನು ಅಂತಾರೆ ಸರ್.
ನಾಟಕ ಮಾಸ್ತರ್, ಹ್ಞೂ, ಹೌದು. ನನಗೂ ಚಂದ್ರು ಅವ್ರು ಹೇಳಿದ್ರು ನಾಟಕ ಮಾಸ್ತರ್ ಅಂತ.
ಸರ್, ನಾನೆಲ್ಲ 2ನೇ ತರಗತಿ. ಆದ್ರೆ ಒಂದು ಹತ್ತಾರು ಜನರಿಗೆ ನಾನು ಅಲ್ಲಿ ಕಲಿಸ್ಬೇಕ್ರಿ ಸರ್. ನಾ ಸರ್, ಸಾಲಿ ನಿಮ್ದು ಎಷ್ಟಾಗಿತ್ರಿ ಸರ್ ಸಾಲಿ ಅಂದಾಗ, ನಾನು 2ನೇ ತರಗತಿಯಪ್ಪ ಸಾಲಿ ಅಂದಾಗ ಅವರು ಓದ್ತಾರೆ ಅವರು. ನಂತರ ಡಿಗ್ರಿ ಪಾಸ್ ಮಾಡಿ ಬಂದಿರತಕ್ಕಂಥ ಹುಡುಗರು ಅವರು, ಕಲಿಯಾಕ ಬಂದವರು. ನನ್ನ ಶಾಲೆ ಶಿಕ್ಷಣ ಕೇಳಿದಾಗ ನಾನು 2ನೇ ತರಗತಿ ಸರ್ ಅಂದಾಗ ಆ ಹುಡುಗರಿಗೆ ಅಜೀಬ್ ಆಗಿಬಿಡ್ತಂತ್ರಿ. ಹೆಂಗ್ರಿ ಸರ್ ನೀವು ಇಷ್ಟು ಭಾರಿ ಓದ್ತಿರಲ್ಲ ನೀವು, ನೀವು ಹೆಂಗೆ 2ನೇ ತರಗತಿ ಇದ್ದವ್ರು ನೀವು ಹೆಂಗೆ ಓದ್ತೀರಿ ಇಷ್ಟ? ಅದು ಬಳಕೆ ಮೇಲೆ ಸರ್ ನಾವು.
ಅದು ಯಾಕಂದ್ರ ನಾಟಕನ ಕಲಸ್
ನಾಟಕನ ಕಲಿಸ್ಕೊಂತಾನ ಅದ್ರ ಪೇಪರ್ ಓದೋದು, ಬಂದಿರೋ ನ್ಯೂಸ್ ಪೇಪರ್ಗಳು ಓದೋದು, ಹಿಂಗೆ ಮಾಡಿ ಅದನ್ನ ಸ್ವಲ್ಪ ನಾಟಕನೂ ಮಾಡಿದ್ದೀನಿ ಸರ್.
ಅಂದಂಗ ನಾಟಕನೂ ಮಾಡ್ಯಾರಿ?
ಅಣ್ಣ ತಂಗಿ ನಾಟಕ ಮಾಡಿದ್ದೀನಿ ಸರ್. ಅಣ್ಣ ತಂಗಿ ನಾಟಕದಾಗ ನಾನು ಅಶೋಕನ ಪಾಠ ಮಾಡಿದ್ದೆ ಅದ್ರ.
ಪಾತ್ರಗಳು ಯಾವ ಡೈಲಾಗ್ ನೆನಪದಾವು?
ಏನ್ ಪಕ್ಕ ನೆನಪಿಲ್ರಿ ಸರ್ ಅವಾಗ.
ಹೌದು. ಮತ್ತೆ ನಿಮಗ ಭಯಪಟ್ಟಿರ್ತಕ್ಕಂಥ ಯಾವ ನಾಟಕ ಡೈಲಾಗ್?
ನಾಟಕ ಡೈಲಾಗ್ ಹುಚ್ಚಿನ ಸನ್ನಿವೇಶ ಅಂತೇಳಿ ಬೆಳಿಗ್ಗೆ 5 ಗಂಟೆಗೆ ಬರ್ತೈತ್ರಿ ಸರ್.
ಹ್ಞೂ.
ಅದೊಂದು ಸನ್ನಿವೇಶ ಮಾತ್ರ ನೆನಪದ ಸರ್.
ನೆನಪದ. ಅದೊಂದು ಸನ್ನಿವೇಶ ಮಾಡಿಬಿಡ್ರಲ್ಲ.
ಅದು ಹುಚ್ಚಿನ ಸನ್ನಿವೇಶ ಸರ್, ತಾಟ ಗೀಟ ತಗೊಂಡು.
ಆಯ್ತು, ಅದನ್ನೊಂದು ತಾಟ ಒಂದು ಕೊಟ್ಟ ಬಿಡೋಣಲ್ಲ.
ಬರ್ತಿದ್ದೆ ಸರ್ ಅದು.
ಒಂದ್ ತಾಟ ಕೊಡ್ರಿ ಆ ಕಡೆ. ಹೌದು.
ಅದೆಲ್ಲ ನಾಟಕ ಪಾತ್ರ ಮಾಡಿದ್ದೀನಿ ಸರ್.
ಹ್ಞೂ ರೀ.
ಪಾತ್ರ ಮಾಡಿದ್ದೀನಿ.
ಹ್ಞೂ ರೀ.
ನಂತರ ನಾಟಕದ ನಿರ್ದೇಶನ ಮಾಡಿದ್ದೀನಿ ಸರ್. ಸಾಕಷ್ಟು. ನಿಮಗೆ ಬೇಕಾದ್ರೆ ಅಪರೂಪ ಹೆಂಡಿಗಳು ಅದಾವ ಸರ್, ಒಂದು 100 ಹೆಂಡಿಗಳು ಅದಾವ.
ಅಲ್ಲಲ್ಲ, ನಾಟಕ ಮಾಸ್ತರ್ ಅಂತಾನೆ ಹೇಳಿದ್ರು ನನಗೆ. ನಾ ಹೇಳುವಾಗಲೇ ನಾಟಕ ಮಾಸ್ತರ್ ಅಂತಾನೆ ಹೇಳಿದ್ರು. ಆದ್ರೆ ಈ ನಾಟಕ ಮಾಸ್ತರ್ ಅನ್ನೋದು ಈಗ ನೆನಪಾಯ್ತು ನನಗೆ. ಅದೊಂದು ಸನ್ನಿವೇಶನ ಮಾಡೋನು.
ಸನ್ನಿವೇಶ.
ಆಮೇಲೆ ಮುಂದೆ ಕೊನೆಯದಾಗಿ ಪ್ರೇಕ್ಷಕರಿಗೆ, ಕಲಾಭಿಮಾನಿಗಳಿಗೆ ಏನ್ ಹೇಳ್ತೀರಿ? ತಗೊಳ್ಳಿ, ಅದೊಂದು ಸನ್ನಿವೇಶ ಮಾಡಿ.
ಅದೊಂದು ಅದು ಹುಚ್ಚನ ಸನ್ನಿವೇಶ ಸರ್.
ಅದನ್ನ ಮಾಡಿ.
ಸನ್ನಿವೇಶ. ಅವಾಗ ಮೂತಿಗೆ ಸ್ವಲ್ಪ ಈಚೆ ಕಡೆ ಈಚೆ ಕಡೆ ಅಟ್ಟು ವಿಭೂತಿ ಹಚ್ಕೊಂಡು, ಕರಿ ಮಸಿ ಹಚ್ಕೊಂಡು, ಗಾಗಲ್ ಗೀಗಲ್ ಇರಂಗಿಲ್ಲ ಸರ್.
ಇರಂಗಿಲ್ಲ.
ಇರಂಗಿಲ್ಲ. ಇರಂಗಿಲ್ಲ. ಹಂಗೆ ಬಂದು ಒಂದು ನಮೂನೆ ಸರ್. ಹುಚ್ಚರ ಆಗಿರ್ಬೇಕು, ಶಾಣ್ಯನ ಇರ್ಬೇಕು, ಎಲ್ಲ ಇರ್ಬೇಕು ಸರ್. ಹಿಂಗೊಂದೊಂದು ಅಭಿನಯ ಸರ್.
ಓಕೆ.
ಅದೊಂದು ರೆಕಾರ್ಡ್, ಅದು ಮಂಜುನಾಥ್ ರೆಕಾರ್ಡ್ ರೀ ಸರ್.
ಓಕೆ.
ಒಬ್ಬನೇ ಒಬ್ಬನೇ.
ಮಂಜುನಾಥ.
ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಹಿಂಗದ ಅದು. ಅದ ಧಾಟಿಲಿ ಅದು ಗಂಗಾ ರೀ, ಗಂಗಾ ಪಾಠ. ಇಳಿದು ಬಾ, ಇಳಿದು ಬಾ, ಗಂಗಾ ನೀ ಬೇಗ ಇಳಿದು ಬಾ, ಇಳಿದು ಬಾ, ಇಳಿದು ಬಾ. ಏ ಗಂಗಾ, ಏ ಬಾರೇ, ಅಲ್ಲೇಕೆ ಕೂತಿರುವೆ ನೀನು? ಬಾರೇ ಗಂಗಾ, ಇಳಿದು ಬಾರೇ. ನನ್ನ ಬಾಳಿನಲ್ಲಿ ಹೀಗೆ ನಡೆದು ಹೋಯ್ತಲ್ಲ ಗಂಗಾ. ಏ ಗಂಗಾ, ಏ, ಏ ಬಾರೇ ಹುಚ್ಚಿ, ಬಾರೇ, ಬಾರೇ, ಬಾರೇ ಗಂಗಾ. ಇಷ್ಟು ಹಿಂಗೆ ಸನ್ನಿವೇಶ.
ಓಕೆ. ಈ ಕಲೆಯ ಹಲವಾರು ಮುಖಗಳನ್ನ ಒಬ್ಬರೇ ವ್ಯಕ್ತಿಯಲ್ಲಿ ಕಂಡ್ರಿ. ನಿಮ್ಮ ನಿಮ್ಮ ಊರಿನ ಸಾಕಷ್ಟು ಕಡೆ ಓಡಾಡಿದಾರೆ, ಎಲ್ಲ ಪ್ರಕಾರದ ಕಲೆಗಳಲ್ಲಿ ತಾವು ಸಾಕಷ್ಟು ಜನ ನೋಡಿರ್ತೀರಿ ಕೂಡ. ಕೊನೆಯದಾಗಿ, ಇಷ್ಟು ವರ್ಷ ನಿಮ್ಮನ್ನ ಅನ್ನ ನೀರು ಹಾಕಿ ಸಲುವ್ಯಾರ, ನಿಮ್ಮ ಕುಟುಂಬನ ಸಲುವಿದವರು ಪ್ರೇಕ್ಷಕರು.
ಪ್ರೇಕ್ಷಕರು ಸರ್, ಅವರ ಆಶೀರ್ವಾದ.
ಹೌದಲ್ಲ?
ಅವರ ಆಶೀರ್ವಾದ.
ಇವತ್ತ ಈ ಒಂದು ವೇದಿಕೆ ಮುಖಾಂತರ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ನನಗೆ ಒಟ್ಟಿನ ಮೇಲೆ ನನ್ನ ಸಮಾಜ ಆಯ್ತು, ನನ್ನ ತಮ್ಮರು, ಬಂಧು ಬಳಗ, ನಮ್ಮ ಗ್ರಾಮದಲ್ಲಿ ಇಂಥ ಕಲಾವಿದ ಅದಾನಲ್ಲ ಅನ್ನತಕ್ಕಂಥ ಅವ್ರ ಬಾಯಿಲಿಂದ ಏನು ಬರ್ತದಲ್ಲ, ಅದ ಒಂದು ನನಗೆ ದೊಡ್ಡ ಆಶೀರ್ವಾದ.
ಅದೇ ಒಂದು ದೊಡ್ಡ
ಅದೇ ಒಂದು ದೊಡ್ಡ ಆಶೀರ್ವಾದ, ಅದೇ ಒಂದು ನನ್ನ ಬಹುಮಾನ, ಅದೇ ಒಂದು ಏನದಾರಲ್ಲ ಎಲ್ಲರೂ ಗ್ರಾಮದ ಹಿರಿಯರಾತು, ನಮ್ಮ ತಂದೆ ತಾಯಿಗಳಾತು, ನಮ್ಮ ತಂಗಿರು, ಅಕ್ಕಂದರು ಏನದಾರಲ್ಲ, ನನಗೆ ಹೃದಯ ತುಂಬಿ ನನಗೇನು ಪ್ರೋತ್ಸಾಹ ಮಾಡಿದಾರಲ್ಲ, ಅದ್ರಾಗ ಒಟ್ಟಿನ ಮೇಲೆ ನನ್ನ ಹೆಂಡತಿ ಅನ್ನಂಗಿಲ್ಲ, ಆಕಿ ನನ್ನ ತಾಯಿ ಅನ್ಬೇಕು. ನಾನು ಇಷ್ಟು ರುಬಾಬಾಗಿ ನಾನು ಇಷ್ಟು ಚೆನ್ನಾಗಿ ಅದೇನೆ ಅಂದ್ರೆ ಅದಕ್ಕ ನಾಲ್ಕನೇ ಭಾಗ ನಾ ಅಷ್ಟೇ, ಬಾರನೇ ಭಾಗ ನನ್ನ ಹೆಂಡತಿ.
ಯಾಕಂದ್ರ
ಬಾರನೇ ಭಾಗ ನನ್ನ ಹೆಂಡತಿ, ನನ್ನ ಬಹಳ ರಕ್ಷಣೆ ಮಾಡಿರ್ತಕ್ಕಂಥ.
ಯಾಕಂದ್ರ ದಿನನಿತ್ಯ ಒಂದು ಊರಿಗೆ ಹೋಗೋರು, ಆ ಊರಿಗೆ
ಬಂದಾಗಿನಂದು ಇಲ್ಲಿವರೆಗೆ ನಾನು ಇರುವವರೆಗೂ ಕೂಡ ಇನ್ನೂ ನಾನು ಬಹಳ ಅಚ್ಚುಕಟ್ಟಾಗಿ ನಾನು ಅರ್ಬಿ ಹಾಕ್ತಾನೆ ಅಂದ್ರೆ ಅದು ಅಕ್ಕಿ ನನ್ನ ಪುಣ್ಯ, ಅಕ್ಕಿ ಪುಣ್ಯ ನಾನು.
ಹೌದಲ್ರಿ.
ಸಮಾಜದೊಳಗೆ ನಾನು ಒಳ್ಳೆ ಒಬ್ಬ ಅರ್ಬಿ ಹಾಕೊಂಡು ಅಡ್ಡಾಡ್ತಾನಂದ್ರ ಅದು ನನ್ನ ಪಾಲಿನ ದೇವರು, ಅದು ನನ್ನ ಭಾಗ್ಯ ಲಕ್ಷ್ಮಿ ನನ್ನ ಮನೆ ಒಳಗೆ.
ನನ್ನ ಹೆಂಡತಿಗೆ ನಾನು ಅನಂತ ಕೋಟಿ ಧನ್ಯವಾದಗಳು ಹೇಳ್ತೀನಿ ಈ ಸಂದರ್ಭದಲ್ಲಿ ಸರ್.
ಯಾಕಂದ್ರ ಯಾವಾಗ ಹೋದ್ರೇನು, ಯಾವಾಗ ಬಂದ್ರೇನು, ಬಂದಾಗ ಬಾ, ಹೋದಾಗ ಕಾಕೊಂಡು ಕುಂತವರಲ್ಲ, ಅದು ಬಹಳ ದೊಡ್ಡದು.
ಅದೇ ರೀತಿ ಸರ್.
ಅವ್ರ ಆ ಸಪೋರ್ಟ್ ಇಲ್ಲ ಅಂತಂದ್ರೆ ನಾವೇನು ಮಾಡಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ ಸರ್.
ಏನು ಮಾಡಕ್, ಎಲ್ಲಿ ಹೋಗ್ತೀವಿ? ಆಯ್ತು, ಹೆಂಗೇನ್ ಆಗಂಗಿಲ್ಲ, ನಾ ಅಂತೂ ಏನು ಮಾಡಂಗಿಲ್ಲ ನೋಡು. ಆಯ್ತು, ಹುಡ್ರ ಅದ ನೋಡು, ಅಲ್ಲಿ ಬಿಟ್ಟು ಬಿಟ್ಟು ನೋಡು, ಬೇಕಾದ್ರೆ ಜೋಪಾನಾರ ಮಾಡ್ಕೊ, ಏನಾರ ಮಾಡು ಅಂತ ಬಿಟ್ಟು ಬಿಟ್ಟು ಹೋಗಾಕತ್ತಿದ್ರೆ ಏನು ಮಾಡಿ ಜೀವನ ಮಾಡಕ್ಕಾಗತ್ತೆ ಮಕ್ಕಳು ಕರ್ಕೊಂಡು?
ಏನು ಮಾಡಕ್ಕಾಗಲ್ಲ ಸರ್.
ಹೌದಲ್ರಿ? ಮತ್ತ ಮೇನ್ ಅವ್ರದ್ದು ಇಷ್ಟೆಲ್ಲ ಇದ್ಕೊಂಡು ಮಾಡಿದ್ರು.
ಸಮಾಜ ಸೇವೆಯಲ್ಲಿ ಸರ್.
ಆಮೇಲೆ ಹುಡುಗರು ಹೊಸದಾಗಿ ಕಲಿಯಾಕ ಬರ್ತಾ ಇಲ್ಲಲ್ಲ, ಕಲೀಲಾರ್ದಂತ ಹುಡುಗರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಟೈಮ್ನಲ್ಲಿ?
ಈಗ ನಾವು ಕಲೀಲಾರ್ದ ಹುಡುಗರಿಗೆ ಆದ್ರೂ ಸರ್, ನಾನು ವಿನಂತಿ ಮಾಡ್ಕೋತೀನಿ ಸರ್. ಇವತ್ತು 1ನೇ ತರಗತಿ ಹಿಡ್ಕೊಂಡು 10th ವರೆಗೆ ಆದ್ರ, ಆನಂತರ ನೀವು first PUC, second PUC, ನೀವು ಡಿಗ್ರಿ ಹೋಗ್ರಿ, ಬ್ಯಾಡ ಅನ್ನಂಗಿಲ್ಲ. ಈಗ ಫಸ್ಟ್ ಏನು 6ನೇ ತರಗತಿ, 1ನೇ ತರಗತಿ ಹಿಡ್ಕೊಂಡು ಕಡೆ ಒಂದು 4-5 ವರ್ಷ ನೀವು ಸಂಗೀತ ಅಭ್ಯಾಸ ಮಾಡಿದ್ರಂದ್ರ ನಿಮಗೆ ಅದನ್ನು ಸ್ವಲ್ಪ ನಿಮ್ಮ ಹೃದಯದಲ್ಲಿ ಅಳವಡಿಸ್ಕೊಂಡ್ರಂದ್ರ ಅದಕ್ಕೊಂದು ಮಾರ್ಗ ಆಕೈತಿ, ಒಂದು ಹಾದಿ ಆಕೈತಿ. ಶರಣ ಸಂಪ್ರದಾಯದಾಗ ನಿಮಗೊಂದು ಒಳ್ಳೆ ಭವಿಷ್ಯ ನಿಮಗೆ ರೂಪಿಸಾಕ ಸಾಧ್ಯ ಐತಿ. ಸಂಗೀತ ಕಲೀರಿ, ಒಂದು ಜನಪದ ಕಲೀರಿ ಅಂತಕ್ಕಂಥ ರಾಜ್ಯದ ಎಲ್ಲ ಮಕ್ಕಳಿಗೂ, ಅವ್ರ ಪಾಲಕರಿಗೂ ಕೂಡ ನಾನು ಅನಂತ ಅನಂತ ನಮಸ್ಕಾರ ಹೇಳ್ತೀನಿ. ಒಂದು ಸಂಗೀತ, ಒಂದು ಜಾನಪದ ನಾನು ಕಲಿತಂಗ ನಿಮ್ಮ ಮಕ್ಕಳಿಗೆ ಕಲಿಸುವಂತ ಬುದ್ಧಿ ನಿಮ್ಗೆ ಇರ್ಲಿ.
ಮಕ್ಕಳಿಗೆ
ಅವ್ರನ್ನ ಸಂಗೀತ ಅಭ್ಯಾಸಕ್ಕೆ ಕಳಿಸ್ರಿ, ಜನಪದ ಕಲಿ ಮಾಡ್ಲಿ. ಕಲಾವಿದರು ಕೆಟ್ಟವರು ಅಂತ ತಿಳ್ಕೊಬೇಡ್ರಿ. ಕಲಾವಿದರು ಹೊಲಸು ಚಟ ಮಾಡ್ತಾರಂತ ತಿಳ್ಕೊಬೇಡ್ರಿ. ಕಲಾವಿದರು ಕಲಾವಿದರ, ಕಲಾವಿದರಿಗೆ ಇರೋ ಪವರ ಒಬ್ಬ ಮಂತ್ರಿಗಿಲ್ಲ. ನಾನು ಇದನ್ನ ಹೇಳಾಕ ನಾ ರಾಜ್ಯದ ಜನರಿಗೆ ನಾನು ಕೈ ಮುಗಿದು ಹೇಳ್ತೇನೆ, ಕಲಾವಿದರಿಗಿರುವಂತ ಪವರ ಒಬ್ಬ ರಾಜ್ಯದ MLAಗಿಲ್ಲ, ಒಬ್ಬ ಸ್ಥಳೀಯ ಶಾಸಕನಿಗಿಲ್ಲ. ಅಷ್ಟು ಗೌರವ ಐತಿ ಕಲಾವಿದನಿಗೆ.
ಐತಲ್ಲ. ಯಾಕಂದ್ರೆ ಕಲಾವಿದರನ್ನ ಕರೆದು ಮಂದಿನ ಕೂಡಿಸ್ತಾರ. ಮೊದಲು ಕಲಾವಿದ ಅವ್ರು ಬರ್ತಾರಂದ್ರೆ ಮೊದಲು ಕಲಾವಿದರನ್ನ ಬರ್ಬೇಕಲ್ಲ.
ಕಲಾವಿದರನ್ನ ಬರ್ಬೇಕ.
ಮೊದಲು ಕಲಾವಿದ ಬಂದು ಮಂದಿ ಕೂಡಿಸಿಂದ ಅವ್ರು ಬರ್ತಾರ.
ಈಗ MLAಗಳ ಹಂಗಿಲ್ರಿ. ಈ ಅವ್ರು ಬರ್ತಾರಂದ್ರ ಇಲ್ಲಿ ರೊಕ್ಕ ಕೊಟ್ಟು ಕೂಡಿಸ್ಬೇಕು ಮಂದಿನ್ರಿ. ಈಗ ರೊಕ್ಕ ಕೊಟ್ಟು ಕೂಡಿಸ್ಬೇಕ್ರಿ ಅವ್ರನ್ರಿ. ಈಗ ಪರಿಸ್ಥಿತಿ ಹೆಂಗದ? 200 ರೂಪಾಯಿ ನಿನಗೆ ಇವತ್ತು ಪಗಾರ, ನೀ ಬಾರಪ್ಪ ಅಲ್ಲಿ ಸಭೆಕಿಂದ ಅನ್ನುವಂಥ ಪರಿಸ್ಥಿತಿ ಬಂದತ್ರಿ. ಕಲಾವಿದ್ರದ್ದು ಹಂಗಿಲ್ಲ. ಒಂದು ಜಾಹೀರಾತು ಕಳಿಸಿಬಿಟ್ರೆ, ಬಿಟ್ಟು ಬಿಟ್ರೆ ಆಯ್ತು, ಅವ್ರು ತಾನಾಗಿ ಬಂದ ಕಾರ್ಯಕ್ರಮ ಮಾಡ್ತಾರಲ್ರಿ.
ನೋಡ್ತಾರ.
ಅವ್ರಿಗೆ ನಾ ಭಾಳ ಕೋಟಿ ನಮಸ್ಕಾರಗಳನ್ನ ಹೇಳ್ತೇನೆ, ಎಲ್ಲಾ ರಾಜ್ಯದ ಕಲಾವಿದರು.
ನಿಮಗೂ ಸಾಕಷ್ಟು ಜನ ಹಲಿಗೆ ಕಲಿಸೋರು, ತಾಳ ಕಲಿಸೋರು, ದಮಡಿ ಕಲಿಸೋರು, ಹಾಡ ಕಲಿಸೋರು, ಪೆಟ್ಟಿಗೆ ಕಲಿಸೋರು, ಎಲ್ಲ ಸಾಕಷ್ಟು ಜನ ಗುರುಗಳು ಬಂದು ಹೋದ್ರು. ಒಂದೊಂದು ವಾದ್ಯಕ್ಕೆ ಒಬ್ಬೊಬ್ಬ ಗುರುಗಳು ಬಂದು ಹೋದ್ರು. ಅವರಿಗೆಲ್ಲ ಈಗ ಕೆಲವು ಮಂದಿ ಅದಾರ, ಕೆಲವು ಮಂದಿ ಇಲ್ಲ. ಈಗ ಅವ್ರಿಗೆ ಈ ಒಂದು ವೇದಿಕೆ ಮುಖಾಂತರ ಏನ್ ಹೇಳ್ತೀರಿ?
ನಾನು ನನ್ನ ವೈಯಕ್ತಿಕವಾಗಿ ಗುರುಗಳ, ನನ್ನ ವೈಯಕ್ತಿಕವಾಗಿ ನನ್ನನ್ನು ದುಬ್ಬ ಚಪ್ಪರಿಸಿ, ನೀನೊಬ್ಬ ರಾಜ್ಯದ ಒಳ್ಳೆ ಕಲಾವಿದನಕ್ಕಿ, ಒಳ್ಳೆ ನಿನಗೊಂದು ಭವಿಷ್ಯ ಐತಿ, ಇದನ್ನು ಬಿಡಬೇಡಪ್ಪ, ಇದನ್ನು ಮುಂದುವರ್ಸು, ಏನು ನನಗೆ ಆಶೀರ್ವಾದ ಮಾಡಿರಲ್ಲ, ರಾಜ್ಯದ ಒಂದು ರಾಜಕೀಯ ಧುರೀಣರಾಗಿರ್ಬೋದು, ಒಂದು ರೈತ ಮುಖಂಡರುಗಳಾಗಿರ್ಬೋದು, ಸಮಾಜದ ಹಿರಿಯರಾಗಿರ್ಬೋದು, ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲರಿಗೂ ನಾನು ಅನಂತ ಕೋಟಿ ನಮಸ್ಕಾರಗಳನ್ನ ಹೇಳ್ತೀನಿ. ಅವ್ರು ಭಾಳ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರೇ ಅದಕ್ಕೆ ಹೇಳ್ತಾರೆ ದೊಡ್ಡವರು, ಹಣ ಇರದ ಇರಬೇಕತ್ತ, ಜನ ಇರದ ಇರಬಾರ್ದತ್ತ. ಹಣ ಇದ್ರು ಇರ್ಲಿ ಸಕಾರ ಬಿಡ್ಲಿ, ಆದ್ರ ರೊಕ್ಕ ಇರದೆ ಇರ್ಬೇಕತ್ತ, ದಿಕ್ಕಿರದೆ ಇರಬಾರ್ದತ್ತ. ಅದಕ್ಕೆ ನಾನು ದಿಕ್ಕನ್ನ ಗಳಿಸಿದ್ದೀನಿ, ಜನರ ಗಳಿಸಿದ್ದೀನಿ. ಅವರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಐತ್ರಿ.
ಐತಲ್ಲ.
ಅವರ ಪ್ರೇಕ್ಷಕರು ಇರುತ್ತಾನ, ಅವರ ಆಶೀರ್ವಾದ ನನ್ನ ಮೇಲೆ ಇರುತ್ತಾನ. ಅವರ ಸೇವಾ ಮಾಡಕ್ಕೂ ನಾನು ತಯಾರ. ಅವರಿಗೆ ಸತ್ಕಾರ ಸನ್ಮಾನ. ಇನ್ನೊಂದು ಸರ್, ನಾನು ವೇದಿಕೆ ವರ್ಷ ಒಂದು ಎರಡು ಮೂರು ವೇದಿಕೆ ಯಾಕೆ ತಯಾರು ಮಾಡ್ತೇನೆ ಅಂದ್ರೆ, ನಂದೊಂದು ಹವ್ಯಾಸ ಸರ್. ತಮ್ಮಂಥವ್ರು ನನ್ನ ಮನೆಗೆ ಬಂದ್ರೆ ಅವ್ರಿಗೆ ಸನ್ಮಾನ ಮಾಡಬೇಕು, ಅವ್ರಿಗೆ ಪ್ರಶಸ್ತಿ ಪತ್ರ ಕೊಡಬೇಕು, ನೆನಪಿನ ಕಾಣಿಕೆ ಕೊಡಬೇಕು, ಅವ್ರನ್ನ ಭಾಳ ನಾ ಪ್ರೀತಿಯಿಂದ ಗೌರವಿಸಬೇಕು ಅಂತೇಳಿ ಅದ ಒಂದು ನನ್ನ ಹೃದಯದಾಗ ರೀ. ಮತ್ತೊಂದು ಅವ್ರ ಕಡೆ ರೊಕ್ಕ ಕೇಳಬೇಕು, ನಿನಗೊಂದು ಪ್ರಶಸ್ತಿ ಕೊಡ್ತೀನಿ, ಇಷ್ಟು ರೊಕ್ಕ ಕೊಡು, ನೀ ಬಂದು ಕಾರ್ಯಕ್ರಮ ಮಾಡಪ್ಪ, ನಿನಗೆ ರೊಕ್ಕ ಕೊಡ್ತು, ಈ ಅಭ್ಯಾಸ ನಾವು ಅಲ್ಲ ಸರ್. ನಾನು ಅವ್ರನ್ನ ಒಟ್ಟು ವೇದಿಕೆ ಮುಖಾಂತರ ಅವ್ರನ್ನ ಗುರ್ತಾ ಮಾಡಬೇಕು. ಸರ್ಕಾರ ಗುರ್ತಾ ಮಾಡೋಕ್ಕಿಂತ ಪೈಲವಾಗಿ ನಾನೇ ಅವ್ರನ್ನ ಗುರ್ತಾ ಮಾಡಬೇಕು. ಸರ್ಕಾರಕ್ಕೊಂದು ಸಂದೇಶ ಹೋಗ್ಬೇಕ್ರಿ ನಮ್ಮ ಸಂಸ್ಥೆಯಿಂದ.
ಓಕೆ, ನಮಸ್ಕಾರ. ಇದುವರೆಗೂ ನಡೆದು ಬಂದಿರತಕ್ಕಂಥ ಅವರ ಹಾದಿಯನ್ನು ಹೇಳ್ಕೊಂಡ್ರು, ಎಷ್ಟು ವಾದ್ಯಗಳನ್ನು ನುಡಿಸಿದ್ರು ಅನ್ನೋದನ್ನು ನೋಡಿದ್ರಿ, ಯಾವ ರೀತಿ ಹಾಡ್ತಾರಂತಕ್ಕಂಥದ್ದನ್ನು ನೋಡಿದ್ರಿ. ಮತ್ತೆ 24ನೇ ತಾರೀಕಿಗೆ ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಈ ವೇದಿಕೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.